ಹದಿನೈದುಗೂ ನಮಸ್ಕಾರ ಈ ದಿನ ನಮ್ಮ ಆವಣಿಯ ಪ್ರಸಿದ್ಧ ಜಾತ್ರಾ ಮಹೋತ್ಸವ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ಕೊನೆಯ ಭಾಗವಾಗಿ ಪುಷ್ಪಲಕ್ಕಿ ಮತ್ತು ಕರಗ ಮಹೋತ್ಸವ ನಡೀತಾ ಇದೆ ಈ ಒಂದು ಶುಭ ನಮ್ಮ ಆವಣಿಯ ಬಹುದಿನಗಳ ಒಂದು ಕನಸಾಗಿರ್ತಕ್ಕಂಥ ಹಾಲುಡೆರಿಯ ಒಂದು ಪಾರಂ ನಮ್ಮ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ತಮ್ಮ ಕಾಣ್ತಾ ಇರ್ತಕ್ಕಂಥ ಮಹಿಳಾ ಮನೆಗಳೆಲ್ಲ ಸರಿ ಮಾಡಿದ್ದಾರೆ ಅದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಕ್ರೆಡಿಟ್ ಹೋಗ್ಬೇಕು ಅಂತ ಹೇಳಿದ್ರೆ ನಿಜವಾಗ್ ಹೇಳ್ಬೇಕಂತ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯ ಆಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಪ್ರಿಯಾ ಮಂಜುನಾಥ್ ಅವ್ರಿಗೆ ಅಂತ ಹೇಳ್ಬೋದು ಕಾರಣ ಇಷ್ಟೇ ಇಲ್ಲೇನಪ್ಪಾ ಅಂತ ಹೇಳಿದ್ರೆ ಇಷ್ಟಕ್ಕೆ ಮೊದಲು ನಮ್ಮ ಇತಿಹಾಸ ತಗೊಂಡಾಗ ಡೈರಿ ಇತಿಹಾಸ ತಗೊಂಡಾಗ ಬಹಳಷ್ಟು ಉತ್ಸಮ ಸೇರಿರ್ತಕ್ಕಂಥ ಒಂದು ಡೈರಿ ಕಾಲಾಂತರ ಏನಪ್ಪ ಕೆಲವೊಂದು ಪ್ರಶ್ನೆಗಳ ಹಿನ್ನೆಲೆಯಿಂದ ಅವನತಿ ಆಯಿತು ಈಗ ಸೂಪರ್ ಸೀಡ್ ಆಗಿದೆ ಇಲ್ಲಿ ಯಾವುದೇ ಒಂದು ಸಹಕಾರಿ ಭಾಗಿತ್ವದಲ್ಲಿ ಒಂದು ಡೈರಿ ನಡೀತಾ ಇರಲಿಲ್ಲ ಆದರೆ ಕೊನೆಗೂ ಒಂದು ಉತ್ತಮವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಬಹಳ ಶ್ರಮವನ್ನು ಹಾಕಿ ಇದನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಮಹಿಳೆಯರ ಒಂದು ಸಬಲೀಕರಣ ಆಗ್ಬೇಕು ಅಂತಕ್ಕಂಥ ಉದ್ದೇಶ ಹೈನೋದ್ಯಮದಲ್ಲಿ ಸ್ವಾವಂಬಿ ಒಂದು ಬದುಕನ್ನ ಕಂಡುಕೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಒಂದು ಉತ್ತಮವಾಗಿತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ ಇದಕ್ಕೆ ಅವರ ಶ್ರಮಕ್ಕೆ ಪ್ರತಿಫಲ ಸಿಗಲಿ ಮತ್ತೆ ಈ ಭಾಗದ ನಮ್ಮ ಹೆಣ್ಣುಮಕ್ಕಳು ಉತ್ತಮ ರೀತಿಯಲ್ಲಿ ಆರ್ಥಿಕ ಒಂದು ಆ ಮುನ್ನಡೆಯನ್ನ ಕಾಣ್ಲಿ ಅಂತಕ್ಕಂಥ ಹೇಳ್ತಾ ಇದ್ದೀನಿ ಮುಖ್ಯವಾಗಿ ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಪೊಲೀಸ್ ಸಾಗರಣ ಆಗಿರ್ಬೋದು ಮಿತ್ರ ಮುರಳಿ ಆಗಿರ್ಬೋದು ಹಾಗೆ ಮನುಷ್ಯ ಆಗಿರ್ಬೋದು ನಮ್ಮ ಸದಸ್ಯನ ಆಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಪ್ರಿಯ ಅಕ್ಷಯ್ ಮಂಜುನಾಥ್ ಮತ್ತೆ ಎಲ್ಲ ನಮ್ಮ ಗೌರವಾನ್ವಿತ ಮಹಿಳಾ ಸಂಸತ್ತಿಗೆ ಆ ಈ ಒಂದು ಶ್ರಮ ಹಾಕಿರ್ತಕ್ಕಂಥ ಎಲ್ರಿಗೂ ಸಹ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ಎಲ್ಲರಿಗೂ ನಮಸ್ಕಾರ ಈ ದಿನ ನಾವು ಮಹಿಳಾ ಹಾಲು ಉತ್ಪಾದ ಸಹಕಾರ ಸಂಘನ ಪ್ರಾರಂಭಿಸ್ತಾ ಯಾಕೆ ಯಾಕೆಂದ್ರೆ ಇದು ಸಡನ್ ಆಗಿ ನಮ್ಗೆ ಸಾಯಂಕಾಲ ಆದೇಶ ಸಿಕ್ತು ಇವತ್ತು ಶುಕ್ರವಾರ ಅಂತ ಒಳ್ಳೆ ದಿನ ಅಂತ ನಾವ್ ಇವತ್ತೇ ಪೂಜೆ ಮಾಡ್ಕೊಂಡು ಪ್ರಾರಂಭ ಮಾಡ್ಕೊಂತ ಇದ್ದೀವಿ ಈ ಡೈರಿ ಸುಖವಾಗಿ ಆಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ಎಲ್ಲ ಈಗ ಜವಾಬ್ದಾರಿ ಎಲ್ಲ ನಿಮ್ಮ ಇರುತ್ತೆ ನೀವೇ ನಿಲ್ಲಿಸಿ. ಚೆನ್ನಾಗಿ ನರ್ಟ್್ಕೊಂಡ್ ಹೋಗ್ತೀವಿ ಸರ್. ಅದೇ ಚೆನ್ನಾಗಿ ನಡ್ಕೊಂಡು ಹೋಗ್ತೀವಿ. ಆ ಮಹಿ ಹೆಣ್ಣ ಮಕ್ಕಳು ಸಾಹಸರೆಯಿಂದ ನಾವು ಗ್ರಾಮಸ್ಥರ ಕಡೆಯಿಂದ ಎಲ್ಲರ ಕಡೆಯಿಂದಾನೂ ಚೆನ್ನಾಗಿ ನಡ್ಕೊಂಡು ಹೋಗ್ತೀವಿ. ಎಲ್ಲರೂ ನೀವು ತುಂಬಾ ಅಭಿವೃದ್ಧಿ ರೀತಿಯಲ್ಲಿ ಕಾಣ್ತೀರಾ ಸರ್. ಒಂದು ಅವ್ರಿಗೆ ನಿಭಾಯಿಸತಕ್ಕಂಥ ಸಾಮರ್ಥ್ಯ ಇದೆ ಅವ್ರು ಎಲ್ಲರೂ ಸಾಕಾರಣ ಇದೆ ಖಂಡಿತವಾಗಿ ಭಾವನೆ ಮತ್ತೆ ರಾಮಲಿಂಗೇಶ್ವರ ಆಶೀರ್ವಾದ ಒಳ್ಳೆ ಕೆಲಸ ಅಲ್ವಾ ಅದಾಗಿ